ನಾಟಿ ವೈದ್ಯನ ಚಮತ್ಕಾರ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಷ್ಮಿತಾ. ಬೆಳ್ತಂಗಡಿ ತಾಲೂಕಿನ ಗೇರುಕಟ್ಟೆಯಲ್ಲಿ ಪಾರಂಪರಿಕವಾಗಿ ನಾಟಿ ವೈದ್ಯಕೀಯ ಚಿಕಿತ್ಸೆ ನಡೆಸಿಕೊಂಡು ಬಂದಿರುವ ಇವರು ಜನಸಾಮಾನ್ಯರಲ್ಲಿ ಕಾಣಿಸಿಕೊಳ್ಳುವಂತಹ ಹಲವಾರು ಕಾಯಿಲೆಗಳನ್ನು ಯಾವುದೇ ಶಸ್ತ್ರಚಿಕಿತ್ಸೆ ಇಲ್ಲದೆ ನಾಟಿ ವೈದ್ಯಕೀಯ ಪದ್ಧತಿಯ ಮುಖಾಂತರ ಚಿಕಿತ್ಸೆಯನ್ನ ನೀಡ್ತಾರೆ. ಸ್ಥಳೀಯರ ಹಾಗೂ ಹೊರ ರಾಜ್ಯದವರ ಜನಮಾನಸದಲ್ಲಿ ನೆಲೆಸಿದ್ದಾರೆ. ಯಾರು ಅಂತೀರಾ? ಈ ಸ್ಟೋರಿಯನ್ನ ನೋಡಿ. ಹೌದು, ಸತತ 10 ವರ್ಷಗಳಿಂದ ನಾಟಿ ವೈದ್ಯಕೀಯ ವೃತ್ತಿಯನ್ನ ನಡೆಸಿಕೊಂಡು ಬಂದಿರುವ ಅನ್ಯಕೋಮಿನ ಸಮುದಾಯಕ್ಕೆ ಸೇರಿರುವ BH Adam Shafi ಅವರು ತಮ್ಮ ತಾತ ಮುತ್ತಾತರ ಕಾಲದಿಂದಲೂ ನಡೆಸಿಕೊಂಡು ಬಂದಿರುವಂತಹ ನಾಟಿ ವೈದ್ಯಕೀಯ ಪದ್ಧತಿಯನ್ನ ರೂಢಿಸಿಕೊಂಡು ಬಂದಿದ್ದು, ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರವಲ್ಲದೆ ಹೊರ ಜಿಲ್ಲೆಯ ಹಾಗೂ ಹೊರ ರಾಜ್ಯದಿಂದ ಬರುವ ಎಲ್ಲಾ ರೋಗಿಗಳಿಗೂ ನಾಟಿ ವೈದ್ಯರ ಮೂಲಕ ಗುಣಪಡಿಸ್ತಾ ಬಂದಿದ್ದಾರೆ.
ಹಲವಾರು ವರ್ಷಗಳಿಂದ ವಾಸಿಯಾಗದಂತಹ ಎಷ್ಟೋ ತೊಂದರೆಗಳನ್ನ ಇವರು ಕೇವಲ 10ರಿಂದ 15 ದಿನದ ಒಳಗೆ ಗುಣಪಡಿಸಿದ್ದು, ಇವರ ಬಳಿ ಚಿಕಿತ್ಸೆ ಪಡೆದ ಎಷ್ಟೋ ರೋಗಿಗಳು ಇವರಿಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಅಕ್ಕಪಕ್ಕದವರಿಗೂ ಇವರ ಬಗ್ಗೆ ತಿಳಿಸಿ ನಾಟಿ ವೈದ್ಯಕೀಯ ಚಿಕಿತ್ಸೆ ಪಡೆಯುವಂತೆ ಮನವರಿಕೆಯನ್ನ ಮಾಡಿದ್ದಾರೆ. ನಾಟಿ ವೈದ್ಯರ ಚಮತ್ಕಾರ ಕಾರ್ಯಕ್ರಮದಲ್ಲಿ ಸಣ್ಣದೊಂದು ವಿರಾಮ.
For all the gold lovers and ones interested in variety of gold patterns and designs, witness the huge diversity of gold designs and diamonds only at Super Gold and Diamonds. To make your events much more magnificent with classic gold jewelry, visit Super Gold and Diamonds at Unity Valley Center, NH 66, Kallapu, Mangaluru. For further details, contact 082 4426 7733 or 8951 287733.
ಬಲೆ ಬಲೆ ಯಾವ ಲೇಟ್ ಆಗಿ ಹೋಯ್.
They, ಈ ಫರ್ನಿಚರ್ ಎಂಕ್ ಮಸ್ತ್ ಇಷ್ಟ. ನಿಲ್ಲಡೆ ಬತ್ತಂ ಪೋಯಿ ಬಾಬಾ. ಇಲ್ಲಡೆ ಮಸ್ತ್ ಖುಷಿ ಆಪುಂಡು ಬಾಬಾ.
ಕುಲ್ ಕುಲ್ಲೇರ್ನ ಬುಡ್ಸೋದಿಚ್ಚಿಗೆ.
ಅಂದ್ ಕೈತಲ್ದಿಲ್ಲಡ್ ಮಾತೆಡಲು ವೀಕಿದ ಫರ್ನಿಚರ್ ಉಂಡು. ಈರಿಂಗ್ ದಾಲ್ ದೆತ್ಕೊರ್ಪಿನೆಂಜಿ ಪೋಲೇರು.
ಬೇಬಿ ಯಬಾ ವಿಕೆ.
<laughs>
ನಿಮ್ಮ ನೆಚ್ಚಿನ ಗೃಹೋಪಯೋಗಿ ವಸ್ತುಗಳ ಖರೀದಿಗೆ ಒಂದು ವಿಭಿನ್ನ ಹೆಸರು ಅಗರಿ ಎಂಟರ್ಪ್ರೈಸಸ್. ನಮ್ಮಲ್ಲಿ ವಿಭಿನ್ನ ಶೈಲಿಯ ಫರ್ನಿಚರ್ಸ್, ಅಡುಗೆ ಮನೆ ಸಲಕರಣೆಗಳು, ವಿವಿಧ ಕಂಪನಿಗಳ TV, fridge, washing machine, home theatre, DVD ಮುಂತಾದ ಎಲೆಕ್ಟ್ರಾನಿಕ್ ಸಾಮಗ್ರಿಗಳು ಮಿತ ದರದಲ್ಲಿ ಲಭ್ಯ. ನಿಮ್ಮ ಸೌಲಭ್ಯಕ್ಕೆ ತಕ್ಕಂತೆ ಕಾಂಬಿ ಆಫರ್ಸ್, ಎಕ್ಸ್ಚೇಂಜ್ ಆಫರ್, ಹಣಕಾಸಿನ ವ್ಯವಸ್ಥೆ ಹಾಗೂ ನಿಮ್ಮ ಮನೆಗೆ ಉಚಿತ ಡೆಲಿವರಿ ಇದು ಅಗರಿಯಲ್ಲಿ ಮಾತ್ರ. ಅಗರಿ ಎಂಟರ್ಪ್ರೈಸಸ್ನಲ್ಲಿ ರೇಟ್ ನಿಮ್ಮದು, ಆಫರ್ ನಮ್ಮದು. ಉಭಯ ಜಿಲ್ಲೆಗಳಲ್ಲಿ ಉನ್ನತ ಕಂಪನಿಗಳ ಉತ್ಕೃಷ್ಟ ಉತ್ಪಾದನೆಗಳು ಊಹಿಸಲು ಅಸಾಧ್ಯ ಬೆಲೆಗಳಲ್ಲಿ, ಅದು ಅಗರಿಯಲ್ಲೇ. ನಿಮ್ಮ ಸಮೀಪದ ಅಗರಿ ಎಂಟರ್ಪ್ರೈಸಸ್ ಮಳಿಗೆಗೆ ಇಂದೇ ಭೇಟಿ ಕೊಡಿ. Hosabittil Surathkal, opposite Govindas college, Surathkal, behind bus stand, Moodbidri. Shibrikere, Tenka, Edapadavu. ಬನ್ನಿ, ಅಗರಿಯ ಹಬ್ಬ ಹಬ್ಬಗಳ ಉತ್ಸವದಲ್ಲಿ ಪಾಲ್ಗೊಳ್ಳಿ. ಅಗರಿ ಎಂಟರ್ಪ್ರೈಸಸ್.
ಕಳೆದ 20 ವರ್ಷಗಳಿಂದ ಸಿಲ್ಕ್ ಸಾರಿ ಮತ್ತು ರೆಡಿಮೇಡ್ ಬಟ್ಟೆಗಳಲ್ಲಿ ವಿಶ್ವಾಸ ಗಳಿಸಿರುವ ಎಂಪಿಎಸ್ ಸಿಲ್ಕ್ಸ್ನಲ್ಲಿ ಇದೀಗ ಬೃಹತ್ ಮಾನ್ಸೂನ್ ಸೇಲ್ ಪ್ರಾರಂಭ. ಗ್ರಾಹಕರ ಅಭಿರುಚಿಗೆ ತಕ್ಕಂತೆ ಉಡುಪುಗಳ ಮೇಲೆ ವಿಶೇಷ ರಿಯಾಯಿತಿ ಹಾಗೂ ಒಂದು ಕೊಂಡರೆ ಒಂದು ಉಚಿತ. ನಮ್ಮಲ್ಲಿ ಎಲ್ಲಾ ರೀತಿಯ ಮಹಿಳೆಯರ, ಪುರುಷರ ಮತ್ತು ಮಕ್ಕಳ ವಿವಿಧ ವಿನ್ಯಾಸದ ಉಡುಪುಗಳು ಲಭ್ಯವಿದೆ. ಸೂರತ್ ಸೀರೆ, ಫ್ಯಾನ್ಸಿ ಮತ್ತು ಕಾಟನ್ ಸೀರೆ, ಕಾಟನ್ ಸಿಲ್ಕ್ ಸೀರೆ, ಕಾಂಜೀವರಂ ಸಿಲ್ಕ್, ರೇಷ್ಮೆ ಸೀರೆ, ಸಾಫ್ಟ್ ಸಿಲ್ಕ್ ಸೀರೆ, cotton chudi, branded leggings, long top, cotton kurti, casual shirt, branded shirt, jeans pant, branded pant ಲಭ್ಯವಿದ್ದು, ಆದಿತ್ಯವಾರವೂ ನಮ್ಮ ಮಳಿಗೆ ತೆರೆದಿರುತ್ತದೆ. ಮಾನ್ಸೂನ್ ಸೇಲ್ನ ವಿಶೇಷ ಆಫರ್ ನಿಮಗಾಗಿ. ಇಂದೇ ಭೇಟಿ ಕೊಡಿ ಎಂಪಿ ಸಿಲ್ಕ್, ಟೌನ್ ಹಾಲ್ ಎದುರು, ಹಂಪನಕಟ್ಟೆ, ಮಂಗಳೂರು. ಮೊಬೈಲ್ 9845735620.
ವಿರಾಮದ ಬಳಿಕ ನಾಟಿ ವೈದ್ಯ ಚಮತ್ಕಾರ ಕಾರ್ಯಕ್ರಮಕ್ಕೆ ಸ್ವಾಗತ.
ಸಣ್ಣ ಪುಟ್ಟ ತೊಂದರೆ ಕಾಯಿಲೆಗಳಿಗೆ ಒಳಗೊಂಡವರು ನಮ್ಮ ಬಳಿ ಚಿಕಿತ್ಸೆಗೆ ಆಗಮಿಸಿದ್ರೆ ಯಾವುದೇ ರೀತಿಯ ಹಣ ಪಡೆಯೋದಿಲ್ಲ. ಆದರೆ ಕೆಲವೊಂದು ಸಮಸ್ಯೆಗಳಿಂದ ಆಗಮಿಸುವ ರೋಗಿಗಳಿಗೆ ಮದ್ದು ನೀಡಬೇಕಾಗಿದ್ದು, ಮದ್ದು ತಯಾರಿಸುವ ಕಾರಣದಿಂದ ಹಣ ಪಡೆಯುತ್ತೇನೆ. ಹಾಗೆಯೇ ಕೆಲ ರೋಗಿಗಳು ತಾವಾಗಿಯೇ ಹಣವನ್ನ ನೀಡ್ತಾರೆ. ಕೆಲ ಸಮಯದಲ್ಲಿ ಕೆಲವರ ಬಳಿ ಹಣ ಪಡೆಯದೆ ನಾನು ಹಾಗೇನೆ ಕಳಿಸಿದ್ದೇನೆ ಎಂದ ಇವರು, ಪಾರಂಪರಿಕವಾಗಿ ನಡೆದುಕೊಂಡು ಬಂದಿರುವ ಈ ವೃತ್ತಿಯನ್ನ ಮುಂದುವರಿಸಿಕೊಂಡು ಬರ್ತೇನೆ ಎಂದರು.
ನನ್ನ ತಂದೆ ತೀರಿದ ನಂತರ, ಅಂದರೆ 10 ವರ್ಷ ಆಯಿತು, ಈಗ 9 ವರ್ಷ ಕಳೆಯಿತು. ತಂದೆ ತೀರಿದ ನಂತರ ನಾನು ಈ ವೃತ್ತಿಯನ್ನು ನಡೆಸ್ತಾ ಇದ್ದೇನೆ. ಈಗ 9 ವರ್ಷ, ಆ್ಯಕ್ಚುಲಿ 9 ವರ್ಷ ಆಯಿತು ನಾನು ಈ ವೃತ್ತಿಯನ್ನು ಮುಂದುವರಿಸ್ಕೊಂಡು ಬಂದು. ತಂದೆ ಮಾಡ್ತಾಯಿದ್ದರು, ನಂತರ ನಾನು ಮಾಡ್ತಾಯಿದ್ದೇನೆ. ಹೌದೌದು, ಪಾರಂಪರಿಕವಾಗಿ ಬಂದಿರೋದು. ಹೌದೌದು ಹೌದು, ತಂದೆ ಮಾಡ್ತಾಯಿದ್ರು, ತಂದೆ ನಂತರ ನಾನು ಮಾಡ್ತಾಯಿದ್ದೇನೆ ಈಗ. ಅದೇ ಸಮಸ್ಯೆ ಅದನ್ನೆಲ್ಲ ಗುಣಪಡಿಸ್ಬೋದು. 3 ಸಲ ಬರಲಿಕ್ಕೆ ಹೇಳಿದೆ. ಕೆಲವ್ರದ್ದು ಹಳೆದಲ್ಲದಿದ್ದರೆ ಒಂದೇ ದಿನದಲ್ಲಿ ಸರಿಯಾಗುವಂಥದ್ದು ಇದೆ. ಆದರೆ ಕೆಲವರಿಗೆ ಮಾತ್ರ 3 ಸಲ ಬರಬೇಕಾಗ್ತದೆ. ಹೌದು, ಲಕ್ವ ಅವರಿಗೆ ಅಂದರೆ ಅವರಿಗೆ ತಲೆಯಲ್ಲಿ ಪ್ರಾಬ್ಲಮ್ ಆಗಿ ಸ್ಟ್ರೋಕ್ ಹೊಡೆಯೋದು. ಅಂದರೆ ತಲೆಗೆ ಅಂತ ನಾವೊಂದು ತಲೆಯನ್ನು ಕ್ಲೀನ್ ಮಾಡಲಿಕ್ಕೋಸ್ಕರ ಒಂದು ಮದ್ದನ್ನು ಹಾಕ್ತೇವೆ. ಮೊದಲು ಮೊತ್ತ ಮೊದಲಾಗಿ ಒಂದು ಮದ್ದನ್ನು ಹಾಕ್ತೇವೆ. ಒಂದು ಸಲ ಹಾಕಿ, ಎರಡನೇ ಸಲ ಹಾಕಿ, ಮೂರು ಸಲ ಹಾಕಬೇಕಂತ ಲೆಕ್ಕ ಇದೆ ಅದಕ್ಕೆ. ಕೆಲವರು ಅದರಲ್ಲೇ ರಿಕವರ್ ಆಗ್ತಾರೆ. ಆದರೆ ಕೈಕಾಲು ಸ್ವಲ್ಪ ಹಿಡಿದಿದ್ದರೆ ಅದು ಸ್ವಲ್ಪ ಲೇಟ್ ಆಗ್ತದೆ. ಅದಕ್ಕೋಸ್ಕರ ಒಮ್ಮೆ ಬರಬೇಕಾಗ್ತದೆ. ಅವರು 3 ಸಲ ಬರಬೇಕಾಗ್ತದೆ. 3 ಸಲ ಮದ್ದು ಹಾಕಲಿಕ್ಕೆ ಮತ್ತು 3 ಸಲ ಅವರು ಮಸಾಜ್ ಮಾಡಲಿಕ್ಕೆ ಬಂದರೆ ಎಂಥವರನ್ನು ನಡೆಸಿದ್ದೇನೆ. ತಮಿಳುನಾಡು, ಕೇರಳ ಮತ್ತು ಎಲ್ಲ ಕಡೆಯಿಂದ, ಬೆಂಗಳೂರು ಹೈಯೆಸ್ಟ್ ಬಂದಿದ್ದಾರೆ. ಬೆಂಗಳೂರು ತಲೆ ಪ್ರಾಬ್ಲಮಿಗೆ ತುಂಬ ಜನ ಬಂದು ಮದ್ದು ಪಡ್ಕೊಂಡು ಗುಣ ಆದವರು ಇದ್ದಾರೆ. ದೊಡ್ಡ ದೊಡ್ಡ ಟ್ರೀಟ್ಮೆಂಟಿಗೆ ಮಾಡಿದ್ದೇನೆ. ಅಲ್ಲಲ್ಲ, ಮಾಡಲಿಕ್ಕೆ ಅಂದರೆ ನಾವು ಇದೊಂದು ಸತ್ಯ ಬಿಟ್ಟು ಅದಲ್ಲ, ಆ ಸತ್ಯ ಅಂತ ಹೇಳುವಾಗ ಇಲ್ಲಿಂದ ಹೊರಗೆ ಹೋಗಿ ಮಾಡಲಿಕ್ಕೆ ನಮಗೆ ಧೈರ್ಯ ಬರುವುದಿಲ್ಲ. ಗೊತ್ತಾಯ್ತು, ಹಣ ಮಾಡುವಂಥ ಉದ್ದೇಶ ಅಲ್ಲ. ಈಗ ಹಣ ಇಲ್ಲದೆ ಈಗ ನೀವು ನೋಡ್ತಾ ಇದ್ದೀರಿ, ಈಗ ಜನ ಎಷ್ಟೇ ಬರ್ತಾ ಇದ್ದಾರೆ. ಆದರೆ ನನಗೆ ಒಂದು ಕೆಪಾಸಿಟಿ ಇದೆ, ಇಷ್ಟೇ ಜನರನ್ನು ತೆಗಿಬೋದು. ಅದಕ್ಕಿಂತ ಓವರ್ಲೋಡ್ ಆಗಿ ಜನ ಬರ್ತಾ ಇದ್ದಾರೆ. ಈಗ ನನಗೆ ಮಾಡಲಿಕ್ಕೆ ಕಷ್ಟ ಆಗ್ತಾ ಉಂಟು, ಆದರೂ ಕೂಡ ಮಾಡ್ತೇನೆ, ಗೊತ್ತಾಯ್ತಲ್ಲ. ಮತ್ತು ಹಾಗೇನಿಲ್ಲ, ಇದು ಮಾಡೋದೊಂದು ಸೇವೆ ಥರ. ಮತ್ತು ಮದ್ದಿಗೆ ಅಂತ ಹೇಳಿ ನಾವು ಹಣ ತಗೊಳ್ತೇವೆ. ಅಂದರೆ ಮದ್ದು, ಈ ತಲೆ ಮದ್ದು ಅಂತ ಹೇಳಿದರೆ ಸ್ವಲ್ಪ ಕಷ್ಟ ಆಗ್ತದೆ, ಅದಕ್ಕೆ ಅದನ್ನು ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಬೆಳಗಿಂದ ರಾತ್ರಿವರೆಗೆ ಅದು ಸ್ವಲ್ಪ ಇದು ಮಾಡಬೇಕು, ಅದನ್ನು ಬೇಯಿಸಿ ಮಾಡುವಂಥದ್ದು. ಅದಕ್ಕೋಸ್ಕರ ನಾನು ಅದರಿಂದ 500 ರೂಪಾಯಿ ಪಡ್ಕೊಳ್ತೇನೆ ಒಬ್ಬರಿಗೆ ಮದ್ದು ಹಾಕಲಿಕ್ಕೆ. ಅದು 3 ಸಲ ಹಾಕಬೇಕು ಅಂತ ಒಂದು ಲೆಕ್ಕ ಇದೆ ಅದಕ್ಕೆ. ಅದನ್ನು ಹಾಕಲಿಕ್ಕೆ ನಾವು ಹಣ ಪಡ್ಕೊಳ್ತೇವೆ. ಬೇರೆ ಯಾವುದಕ್ಕೂ ಇಷ್ಟೇ ಹಣ ಕೊಡಿ ಅಂತ ಹೇಳೋದು. ಡಿಸ್ಕ್ ಪ್ರಾಬ್ಲಮ್ ಸಮಸ್ಯೆ ಅವರು ಬರ್ತಾರೆ, ಅವ್ರು ಕೊಟ್ಟದ್ದನ್ನು ಸ್ವೀಕಾರ ಮಾಡ್ತೇವೆ. ಆ ರೀತಿಯಲ್ಲಿ ಇಷ್ಟರವರೆಗೆ ನಡ್ಕೊಂಡು ಬಂದಿದ್ದೇವೆ. ಮತ್ತು ಇಲ್ಲಿಂದ ಇನ್ನು ಎಲ್ಲಿಯಾದರೂ ಸಿಟಿಗೆ ಹೋಗಿ ಮಾಡಬೇಕು ಅಂತ ಭಾವನೆ ಇಲ್ಲ. ಸಿಟಿಯವರೇ ಇಲ್ಲಿಗೆ ಬೇಕಾದರೆ ಬರ್ತಾರೆ ಎಂಬ ಭಾವನೆ ಇದೆ. ಬರ್ತಾರೆ, ನಿಜವಾಗಿ ಬರ್ತಾರೆ, ಬರ್ತಾ ಇದ್ದಾರೆ. ಅವರು ಸ್ವಲ್ಪ ಅವರಿಗೆ ಗುಣ ಆದರೆ ಅವರು ಒಂದೇ ಸಲ ಗುಣ ಆದವರು ಇದ್ದಾರೆ. 17 ವರ್ಷ ಸುಖ ಇಲ್ಲದೆ ಮನೆಯಲ್ಲಿದ್ದವರು ಇವತ್ತಿಗೆ ಈಗ ನಡೆದುಕೊಂಡು ಸುಖವಾಗಿ ಜೀವನ ಮಾಡ್ತಾ ಇದ್ದಾರೆ ಅಂಥವರೆಲ್ಲ ಇದ್ದಾರೆ. ಅದೊಂದು ಸಂತೋಷ ಆಗ್ತದೆ ಅಷ್ಟೇ. ಇಲ್ಲ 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 ಇಲ್ಲ, ಅವರು ಕೊಟ್ಟದನ್ನು ಸ್ವೀಕಾರ ಮಾಡ್ತೇನೆ. ಹಣವನ್ನು ಅಂತೇಳಿ ಹಣ ಪಡೆಯುವುದಿಲ್ಲ, ಆದರೆ ಅವರು ಕೊಟ್ಟದನ್ನು ಸ್ವೀಕಾರ ಮಾಡ್ತೇನೆ. ಅದರಲ್ಲಿ ಕೆಲವರು ಈಗ ಹಣ ಇದ್ದವರು ಬಡವರು ಬರ್ತಾರೆ. ನಾನು ಫ್ರೀಯಾಗಿ ಎಷ್ಟೇ ಜನರನ್ನು ಬಿಟ್ಟಿದ್ದೇನೆ, ಹಾಗೆ ಅಷ್ಟು ಅಷ್ಟು ಹಾಗೇನಿಲ್ಲ. ಅದಕ್ಕೆ ಕೊಟ್ಟದ್ದನ್ನು ಸ್ವೀಕಾರ ಮಾಡ್ತೇನೆ, ಇಲ್ಲ ಅಂತ ಹೇಳಿದಿಲ್ಲ. ಈಗಿನ ಕಾಲದಲ್ಲಿ ಈಗ ನಾಟಿ ವೈದ್ಯ ವೃತ್ತಿ ಸ್ವಲ್ಪ ಕೆಳ ಹಂತಕ್ಕೆ ಬಂದಿದೆ. ಈಗ ಕೊರೋನಾದ ನಂತರ ಸ್ವಲ್ಪ ಮೇಲಾಗ್ತಾ ಉಂಟು, ಮತ್ತು ಸ್ವಲ್ಪ ಜನ ಬರ್ತಾನೂ ಇದ್ದಾರೆ, ಅನುಭವಿಸ್ತಾನೂ ಇದ್ದಾರೆ. ಅದನ್ನೇ ಏನು ಅದರಲ್ಲಿ ಬೆನಿಫಿಟ್ ಅಂತ. ಈಗಂತೂ ಸ್ವಲ್ಪ ಜಾಸ್ತಿ ಆಗಿದೆ. ಬರ್ತಿದ್ದಾರೆ, ಬರ್ತಿದ್ದಾರೆ, ತುಂಬ ಜನ ಬರ್ತಾರೆ. ಒಂದು ದಿನದಲ್ಲಿ 100 ಜನರನ್ನು ಮೀಟ್ ಮಾಡಿದ್ದೇನೆ, 100 ಜನರನ್ನು ಮದ್ದು ಕೊಟ್ಟಿದ್ದೇನೆ. ಆದರೆ ಆಗೋದಿಲ್ಲ, 50 ಜನರಿಗಿಂತ ಜಾಸ್ತಿ ತೆಗೀಲಿಕ್ಕೆ ಒಬ್ಬನೇ ಇರೋದು, ಆದ ಕಾರಣ ಸ್ವಲ್ಪ ಕಷ್ಟ ಆಗ್ತದೆ. ಬಿಟ್ಟು ಅಷ್ಟೇ.
ಒಟ್ಟಾರೆ ಯಾವುದೇ ಶಸ್ತ್ರಚಿಕಿತ್ಸೆ ಇಲ್ಲದೆ ವೈದ್ಯಕೀಯವಾಗಿ ಸಾರ್ವಜನಿಕ ಸೇವೆ ಸಲ್ಲಿಸುತ್ತಿರುವ ಇವರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. ಇದಾಗಿತ್ತು ಇವತ್ತಿನ ನಾಟಿ ವೈದ್ಯರ ಚಮತ್ಕಾರ ವಿಶೇಷ ಕಾರ್ಯಕ್ರಮಕ್ಕೆ. ನೋಡ್ತಾ ಇರಿ Channel 9.